GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನೀವೆಲ್ಲ ನೋಡಿದೀವಿ, ಹೋಳಿ ಹಬ್ಬವನ್ನ ಒಂದು ಮಾಡೆಲ್ ಆಗಿ ಬೇರೆಯವರಿಗೆ ತೋರಿಸ್ಕೊಡ್ಬೇಕು ಅನ್ನುವಂತ ಉದ್ದೇಶಕ್ಕೆ ನೀವು ಬಹಳ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ, ನೀಟಾಗಿ ಒಂದು ಕಾರಂಜಿ ಇರುವಂತ ಒಂದು ಹೋಳಿ ಹಬ್ಬವನ್ನ ಚೆನ್ನಾಗಿ ಮಾಡ್ತಾ ಇದ್ರಿ. ಸೊ ರಿಯಲಿ ಪೊಲೀಸ್ ಇಲಾಖೆ ನಿಮ್ಗೆ ಗೌರವ ಸಲ್ಲಿಸ್ತದ. ಯಾಕಪ್ಪ ಅಂತಂದ್ರೆ ಬೇರೆ ಬೇರೆ ಊರಲ್ಲಿ ಎಲ್ಲಿ ಬೇಕಲ್ಲಿ ಆಡೋದು, ಎಲ್ಲಿ ಬೇಕಲ್ಲಿ ಹೋಗೋದು, ಏನ್ ಬೇಕಾದ್ ಮಾಡೋದು, ಮೊಟ್ಟೆ ಒಗೆಯೋದು, ಅದು ಮಾಡೋದು, ಗ್ರೀಸ್ ಹಚ್ಚೋದು ಅಂತ ಹೇಳಿದ್ರು. ಆ ಒಂದು ಕಾರ್ಯಕ್ರಮ ಮಾಡ್ತೀರಿ. ಬಟ್ ಇಲ್ಲಿ ಒಂದೇ ಪ್ಲೇಸ್ ಅಲ್ಲಿ ಈ ಕಡೆ ಮಕ್ಕಳು ಆಡ್ತಿರ್ತಾರ, ಈ ಕಡೆ ಲೇಡೀಸ್ ಆಡ್ತಿರ್ತಾರ, ಆ ಕಡೆ ಯುವಕರು ಆಡ್ತಿರ್ತಾರ. ಅದನ್ನ ಕಂಟ್ರೋಲ್ ಮಾಡುವಂತದ್ದು ಪೊಲೀಸ್ ಇಲಾಖೆಗಿಂತ ನಿಮ್ದು ಹೆಚ್ಚಿರ್ತೈತಿ. ಸೊ ಅದು ಇತ್ತಂದ್ರೆ ಏನಾಗ್ತೈತಿ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಇರ್ತೈತಿ, ನೀವು ಹತೋಟಿಯಲ್ಲಿ ಇರ್ತಾರ, ಯಾವ್ದು ಮಿಕ್ಸ್ ಆಡಕ್ ಸಾಧ್ಯ ಇಲ್ಲ. ಮತ್ತೆ ಇನ್ ಟೈಮ್ ಅಲ್ಲಿ ಕೂಡ ಅದನ್ನ ಮುಗಿಸಿರ್ ನೀವು. ಲಾಸ್ಟ್ ಟೈಮ್ 11:30 ಅಂದ್ರೆ 12 ಗಂಟೆ ನೀವು ಕ್ಲೋಸ್ ಮಾಡಿದ್ರಿ, 12 ಗಂಟೆ ಆಲ್ಮೋಸ್ಟ್. ಮತ್ತೆ ಅದು ಕೂಡ ನಿಮ್ ಗಮನಕ್ಕೆ ಇರಬೇಕು. ನೀರಿನ ಅಭಾವ, ಹೆಚ್ಚಾಗಿ ನೀರು ನಾವು ಯೂಸ್ ಮಾಡಿದ್ರೆ ಕೂಡ ತೊಂದರೆ ಆಗ್ತಾ ಅನ್ನೋ ಉದ್ದೇಶ ಅದು ಕೂಡ ನಿಮ್ಮ ಮೈಂಡ್ ಅಲ್ಲಿ ಇದೆ. ಅದನ್ನ ಇಟ್ಕೊಂಡು ನೀವೆಲ್ಲರೂ ಕೂಡ ಬಹಳ ಒಂದು ಗ್ರೀನ್ ಹೋಲಿ ಟೈಪ್ ಆಚರಣೆ ಮಾಡುವಂತದ್ದು ಮತ್ತೆ ಬಹಳ ಅಂದ್ರೆ ಬಹಳ ಸಂತೋಷ ಇದೆ. ಅದನ್ನ ನಾವು ಕೂಡ ನಮ್ದು ಯೂನಿಫಾರ್ಮ್ ಇರ್ತೈತಿ, ನಾವು ನಮ್ಮ ಮನಸ್ಸು ಹೇಳ್ತಿರ್ತೈತಿ ನಾವು ಹೋಳಿ ಆಡ್ಬೇಕಪ್ಪ ಅಂತೇಳಿ. ಅದು ಅನಿವಾರ್ಯ ಪ್ರಸಂಗ. ಅದನ್ನ ನಾವು ಎಷ್ಟೋ ಹಬ್ಬಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನಿಮ್ ಜೊತೆ ನಾವು, ನೀವೆಲ್ಲರೂ ಫಿಸಿಕಲ್ ಆಗಿ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ನೀವೆಲ್ಲ ಹೋಳಿ ಆಡ್ತೀರಿ. ನಮ್ಮ ಮನಸ್ಸಲ್ಲಿ ನಾವು ಇಟ್ಕೊಂಡು ನಾವು ಹೋಳಿ ಆಡ್ತಿರ್ತೀವಿ ನಿಮ್ ಜೊತೆ. ಶಾಂತ ರೀತಿಯಿಂದ ಒಳ್ಳೆ ಲಾ ಅಂಡ್ ಆರ್ಡರ್ ಇಶ್ಯೂ ಆಗ್ಲಾರ್ದ ರೀತಿಯಿಂದ ಬಗೆಹರಿಸ್ಕೊಂಡು ಹೋದ್ರ ಅಷ್ಟೇ ಸಾಕಪ್ಪ ಅನ್ನೋ ಲೆಕ್ಕಕ್ಕೆ ನಾವೆಲ್ಲ ಇರ್ತೀವಿ. ನೀವೆಲ್ಲರೂ ನಮಗೆ ಮಾತು ಕೊಡ್ತೀರ ಅನ್ನುವಂತ ಭರವಸೆ ನಮಗಿದೆ. ಯಾವುದೇ ಒಂದು ಬೇರೆ ಸರ್ಕಲ್ ಇರ್ಬೋದು, ಬೇರೆ ಬೇರೆ ಒಂದು ಪ್ಲೇಸ್ ಇರ್ಬೋದು, ಹೋಳಿ ಹಬ್ಬವನ್ನ ಎಲ್ಲಿಯೂ ಕೂಡ ಅಹಿತ ಘಟನೆ ಆಗದ ರೀತಿಯಿಂದ ಬಹಳ ಅಚ್ಚುಕಟ್ಟಾಗಿ ನೀವೆಲ್ಲರೂ ಕೂಡ ಜವಾಬ್ದಾರಿತನ ಮಾಡ್ಕೊಂಡು ಹೋಗ್ತೀರ ಅನ್ನುವಂತ ಭರವಸೆ ನನ್ನಿದೆ. ನಾಳೆ ನಡೆಯುವಂತ ಹೋಳಿ ಹಬ್ಬ ಒಂದು ಮಾದರಿಯಾಗಿ ಬೆಳವಣಿಗೆ ಆಗ್ತಾ ಇರಲಿ. ಬರ್ಬರ್ತಾ ಬರ್ಬರ್ತಾ ಬರ್ತಾ ಹೆಚ್ಚಾಗಿ ಏನಾಗುತ್ತೆ, ಬೊಮ್ಮನಹಳ್ಳಿ ಹೋಳಿ ಹಬ್ಬ ನೋಡಕ್ ಹೋಗ್ಬೇಕು. ಹೆಂಗು ನಮ್ಮ ಬಾಗಲಕೋಟೆ ಹಬ್ಬ ಇಡೀ ಭಾರತ ದೇಶ ತುಂಬಾ ಫೇಮಸ್ ಇದೆಯೋ ಗೊತ್ತಿರಬಹುದು. ಪ್ರತಿ ವರ್ಷ ಬಾಗಲಕೋಟೆ ಹಬ್ಬ ಅಂತಂದ್ರ ಒಂದು ನಮ್ಮ ದೇಶದಲ್ಲಿ ಕಲ್ಕತ್ತಾ ಬಿಟ್ಟ ನೆಕ್ಸ್ಟ್ ಬಾಗಲಕೋಟೆನೆ. ಬಣ್ಣದ ಓಕಳಿ ಆಡುವಂತ ನಮ್ಮ ಹಬ್ಬ ಬಾಗಲಕೋಟೆಯಲ್ಲಿ. ಹಂಗೆ ಈ ಒಂದು hagaribommana halli ಆ ಒಂದು ಪ್ರಚಾರ ಪಡೆದು ಒಳ್ಳೆ ರೀತಿಯಿಂದ ಇಡೀ ಬೇರೆ ಬೇರೆ ಊರಿನವ್ರು ಬಂದು ಇಲ್ಲಿ ಬಂದು ಕಲೆಕ್ಟ್ ಆಗಿ ಆ ಒಂದು ಆಚರಣೆ ಮಾಡ್ಕೊಂಡು ಹೋಗುವಂತದ್ದಾಗ್ಲಿ ಅಂತ ಹೇಳಿ ನಮ್ಮ ಆಸೆ ಇದೆ. ಯಾವುದೇ ಒಂದು ಅನಾವಶ್ಯಕವಾದಂತಹ ಅವ್ರು ಬಣ್ಣ ಆಡಲ್ಲ, ಅವ್ರಿಗೆ ಹೋಗಿ ಒತ್ತಾಯ ಹಚ್ಚೋದಾಗ್ಲಿ, ಬೇರೆ ಜಾತಿ ಮತ ಧರ್ಮಗಳಿಗೆ ಅನಾನುಕೂಲ ಆಗುವ ರೀತಿ ನಡ್ಕೊಳ್ಳೋದಾಗ್ಲಿ. ಯಾಕಂತಂದ್ರೆ ಅವತ್ತು ಶುಕ್ರವಾರ ಇದೆ, ಬಿಫೋರ್ that ನೀವು ಪ್ರೇಯರ್ ಆಗೋ ಮುಂಚೆ ನೀವೆಲ್ಲ ಕಂಪ್ಲೀಟ್ ಮಾಡಿರ್ತೀರಿ. ಆದ್ರೂ ಎಲ್ಲ ಹುಡುಗರು ಹೇಳ್ಬೇಕು, ಏನು ಆಗಲ್ಲ ಏನು ಆಗಲ್ಲಪ್ಪ ಅಂದ್ರೆ ಏನು ಆಗಲ್ಲ ನಿಜ. ಬಟ್ ಆದ್ರೂ ಕೂಡ ನಾವು ಪ್ರಿಕಾಷನ್ಸ್ ತಗೊಂಡ್ಬಿಟ್ಟು ಆ ಬೇರೆ ಅನ್ಯ ಅನ್ಯ ಧರ್ಮದವರಿಗೆ, ಅನ್ಯ ಜಾತಿಯವರಿಗೆ ನಾವು ಆಡಕ್ ಬರಲ್ಲಪ್ಪ ಆದ್ರೂ ಕೂಡ ಒತ್ತಾಯ ಪೂರ್ವ ಹಚ್ಚುವಂತದ್ದು ಬೇಡ. ಬೇರೆ ಬೇರೆ ಊರು ನೋಡಿ ನಾನು ಎಲ್ಲಾ ಜಾತಿ ಧರ್ಮದವ್ರು ಮತ್ತೆ ಬಂದರು ಕೂಡ ಆಡ್ತಾರೆ. ಇದೇ ಊರಲ್ಲಿ ಕೂಡ ಆಡ್ಯಾರ ಲಾಸ್ಟ್ ಟೈಮ್ ನೋಡಿ ನಾನು. ಅವರೇ ಹೋಗಿ ಬಣ್ಣ ಕೊಡಿಸ್ತಾರೆ ನಿಮ್ಗ. ನೀವು ಕೂಡ ಅವ್ರ ಇನ್ವಾಲ್ವ್ಮೆಂಟ್ ಮಾಡಿರಿ. ಅದೇನಂತಾರಲ್ಲ, ಹೋಳಿ ದೀಪಾವಳಿಯಲ್ಲಿ ಅಲಿ ಇದೆ, ರಂಜಾನಲ್ಲಿ ರಾಮ್ ಇದೆ. ಯಾರು ನೀವು ಬಿಡಿಸಿ ಹೇಳಿದ್ರೆ ಅಲಿ ಮತ್ತು ರಾಮ ಎಲ್ಲ ಹಬ್ಬಗಳಲ್ಲಿ ಇದಾರು. ಆ ರಂಜಾನ್ ರಾಮವನ್ನ ಮತ್ತು ಶ್ರೀರಾಮವನ್ನ ಮತ್ತು ಅಲಿ ದೇವರನ್ನ ನೀವೆಲ್ಲರೂ ಕೂಡ ನೆನೆಸ್ಕೊಂಡು ಹಬ್ಬ ಆಡಿದ್ರೆ ಏನೂ ಕೂಡ ತೊಂದರೆ ಆಗಲ್ಲ. ಯಾಕಪ್ಪ ಅಂತಂದ್ರ ಯಾವ್ದು ಬೇರೆ ಬೇರೆ ನಾವೆಲ್ಲ ನಾವು ಪೊಲೀಸ್ ಇಲಾಖೆಯವ್ರ ಪ್ರಿಕಾಷನ್ ತಗೋಲೇಬೇಕು. ನೀವು ಏನಂದ್ರು ಕೂಡ ಎಲ್ಲ ಸರ್ ಬಿಟ್ಬಿಟ್ಟು ಸರ್ ನೀವು ಬರಬೇಡ ಕೂಡ ಬರಬೇಕು, ನಾವು ಮಾಡಬೇಕು. It's our duty. ನೀವೆಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಮುಂಚೆ ಕೂಡ ಮಾಡ್ಕೊಂಡ್ ಬಂದಿದ್ರಿ. ಬಟ್ ಇನ್ನೊಂದು ವಿಷಯ ಏನು ಇಂಪಾರ್ಟೆಂಟ್ ಏನಂತಂದ್ರೆ, ಅಲ್ಲಿ ಇದರಲ್ಲಿ ನೀವೇನು ಒಂದು ಫಂಕ್ಷನ್ ಪ್ಲೇಸ್ ಅಲ್ಲಿ ಹೇಳಿ ನಿಮ್ಗೆ ಡಿಜೆ ಅಂದ ತಕ್ಷಣ ಹುಯಿ ಅಂತ ಡಿಜೆ ತರೋದಿಲ್ಲ. ಲಾಸ್ಟ್ ಟೈಮ್ ಏನೋ ಆ ಒಂದು ರೂಢಿ ಮಾಡ್ಕೊಂಡಿದೆ, ರೂಢಿಯನ್ನು ಕೂಡ ಮಾಡ್ಕೊಂಡ್ರೆ ನಮ್ಗೆ ಬಹಳ ಒಳ್ಳೇದು. ಮತ್ತೆ ಅಲ್ಲಿ ಹೋಗಿ ನಾವು ಕಾಂಪ್ಲೆಕ್ಷನ್ ಮಾಡಿ ಮತ್ತೆ ಅವ್ರು ಬಂದ್ ಮಾಡಂತ ಹೇಳೋದು, ಅದು ಮಾಡಂತ ಮಾಡುವಂತ ಹೇಳೋದು ಬೇಡ. ನಿಮ್ಮೆಲ್ಲ ಗೊತ್ತಿದೆ ಏನ್ ಮಾಡ್ಬೇಕು ಏನ್ ಬಿಡಬೇಕು, ನಿಮ್ಮೆಲ್ಲ ಪಕ್ಕ ಗೊತ್ತಿದೆ. ಅದರ ತಕ್ಕಂತೆನೆ ನೀವೆಲ್ಲರೂ ಕೂಡ ಇರ್ತಿರುವಂತ ಭಾವನೆ ಇದೆ. ಅನ್ಯತಾ ಭಾವಿಸೋದು ಬೇಡ. ಯಾಕಂತಂದ್ರೆ ಇದು ಹೋಳಿ ಹಬ್ಬ, ನಿಮ್ಗೆ ಹಬ್ಬ ಆಡಕ್ಕೆ ನಾವೆಲ್ಲ ಫ್ರೀ ಇದೆ. ಇನ್ the sense ನಾವೆಲ್ಲರೂ ಕೂಡ ಬೇರೆಯವ್ರಿಗೆ ನಾವು ತೊಂದರೆ ಕೊಡ್ಬೇಕಂತ ಏನಿಲ್ಲ. ಸೊ ಯಾವತ್ತೂ ಕೂಡ ಈ ಊರು ತೊಂದರೆ ಕೊಡುವಂತ ಊರಲ್ಲ. ನರೇಗಲ್ಲ ದುರ್ಗಮ್ಮ ಜಾತ್ರೆ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿ ಮಾಡಿದ್ರು. ದೇವಸ್ಥಾನ ನೋಡಿದಿಲ್ಲ ನಾವು, ಬಹಳ ಚೆನ್ನಾಗಿ ದೇವಸ್ಥಾನ. ಅಲ್ಲೆಲ್ಲರೂ ಕೂಡ ನಾವು ಹೋಗಿ ಹೋದ್ರೆ ಕೂಡ ಒಳ್ಳೆ ಭಕ್ತಿ ಬರ್ತದ. ನಮ್ಮ ಆಂಜನೇಯ ದೇವಸ್ಥಾನದೊಂದು, ವೆಂಕಟೇಶ್ವರ ದೇವಸ್ಥಾನ, ಇವೆಲ್ಲ ನೋಡಿ ಎಂತ ಚಂದ ಜಾತ್ರೆಗಳೆಲ್ಲ ನಡೆದೋದು. ಏನೂ ಆಗಲ್ಲ, ನಿಮ್ ನಿಮ್ ಪಾಡಿ ನೀವು ಇರ್ತೀರಿ. ಯಾವುದು ಕೂಡ ಪೊಲೀಸ್ ಇಲಾಖೆಗೆ ಅದು ಆಯ್ತು ಇದು ಆಯ್ತು ಬರುವಂತ ಜನ ಇಲ್ಲ ಅಲ್ಲಿ. ಬಟ್ ನಿಮ್ ನಿಮ್ ಪಾಡಿ ನೀವಿದ್ರೆ ಆರಾಮಾಗಿ ನಮ್ ನೇಮ್ ಲ್ಯಾಂಡ್ ಆಗಿ ಏನ್ ಬೇಕು ನಮಗೆ, ಏನ್ ಪ್ರಿಕಾಷನ್ಸ್ ಬೇಕು, ಟ್ರಾಫಿಕ್ ಆಗಲಿ ಅಥವಾ ಏನೋ 5 ಗಂಟೆ ಸಂಬಂಧಪಟ್ಟ ಪೊಲೀಸ್ ಕಳಿಸ್ಬೇಕು. ಎಲ್ಲಾ ರೀತಿಯಲ್ಲಿ ಒಂದ್ ಜನ 10 ಜನ ಕಳ್ಸ 10 ಜನ ಕಳ್ಸ ರೆಡಿ ನಾವು. ಬಟ್ ಏನೋ ಕೋಆಪರೇಷನ್ ಇಂಪಾರ್ಟೆಂಟ್. ನಿಮ್ಮ ಸಹಕಾರ ಈ ಮುಂಚೆ ಕೊಟ್ಟಿದ್ರು ನಮ್ಮ ಇಲಾಖೆಗೆ, ಇನ್ನೂ ಹೆಚ್ಚಿನ ಸಹಕಾರ ನಿಮ್ಮನ್ನು ಕೇಳ್ತೀವಿ. ಇನ್ ಟೈಮ್ ಅನ್ನ ಚಾಲೂ ಮಾಡಿ, ಅದು ಇನ್ ಟೈಮ್ ಅಲ್ಲಿ ಬಂದ್ ಮಾಡಿ. ಎಲ್ಲರೂ ಕೂಡ ಮಧ್ಯಾಹ್ನ ಹೋಗಿ ಒಳ್ಳೆಯ ಉಪಹಾರ ಊಟವನ್ನು ಮಾಡಿ ಎಲ್ಲ ಮನೆ ಸೇರುವಂತ ಕೆಲಸ ಮಾಡ್ರಿ. ಅಷ್ಟೇ ಹೇಳಿ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚು ಕೂಡ ಮತ್ತಷ್ಟು ಕಾಂಪ್ಲಿಕೇಶನ್ ಆಗೋದು ಬೇಡ. ಇದಕ್ಕೆಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಕೂಡ ನಿಮಗೆ ಸಪೋರ್ಟ್ ಆಗಿ ಇರ್ತಾರೆ. ಒಳ್ಳೆ ಹಬ್ಬ ಆಡಿರಿ ಅಂತ ಹೇಳಿ ನೀವೆಲ್ಲ ಹೇಳ್ತೀರಿ. ಅಲ್ಲಿ ಅಲ್ಲಿ ಏನಂತಾರಲ್ಲ, ನಾವು ಗನ್ ಗನ್ ತಗೊಂಡು ನಿಂತಿರ್ತೀವಿ ನಾವು. ಹೆಣ್ಮಕ್ಳ ಕಡೆ ಹೊಡಿಲಾರ್ದ ಮತ್ತೆ ಗಂಡ್ ಮಕ್ಳ ಕಡೆ ಹೆಚ್ಚು ಹೊಡಿರಿ. ಮಕ್ಕಳ ಎಲ್ಲ ಇರ್ತಾರ. ಹೋದ್ ಸಲ ಈಗ ಬಿಲಿವರ್ ನಾಟ್ ನನ್ನ ಮಕ್ಕಳು ಬಂದು ಕುಡಿದು ಹೋಗ್ಯಾರಲ್ಲಿ, ನೀವು ನೋಡಿರ್ಬೇಕು ನೀವೆಲ್ಲರೂ. ಸೊ ಅವರವರ ಮತ್ತೆ ನನ್ನ ಮಕ್ಕಳನ್ನ ಕಂಟ್ರೋಲ್ ಮಾಡಕ್ ಬರಲ್ಲ.
ಈ 12 ಗಂಟೆಗೆ ಕ್ಲೋಸ್ ಮಾಡಿದ್ರೆ ಮಧ್ಯಾಹ್ನ ಊಟದ್ದು ತಮ್ಮದು ವ್ಯವಸ್ಥೆ ಎಲ್ಲರಿಗೂ.
ಅವ್ರು ಹೇಳು ಮಾಡತ್ ಹೇಳ್ರಿ, ಅದೇ ದೊಡ್ಡ ವಿಚಾರ ಬಿಡ್ರಿ. ಒಂದ್ ಎರಡು ಪ್ಯಾಕೆಟ್ ರೈಸ್ ತರೋದೈತೆ, ಕೊಡೋದೈತೆ, ಅದೇ ದೊಡ್ಡ ವಿಚಾರ. ಅದಕ್ಕೆಲ್ಲ ನಾವು ಹೆದರಂಗಿಲ್ಲ.
ಜನರಲ್ ಬರುತ್ತೆ ಅವ್ರಿಗೆ ಕೇಳ್ಕೊಂತ, ಜನರಲ್ ಬರುತ್ತೆ ಅವ್ರಿಗೆ ಕೇಳ್ಕೊಂತ.
ಸಾವಿರ ಜನ ಊಟ ಕೊಡ ರೆಡಿ ನಾವು. ಅದಕ್ಕೆ ತೊಂದ್ರೆ ಇಲ್ಲ. ಅವ್ರು ಹ್ಞೂ ಅಂತ ಹೇಳ್ರಿ, ಬಟ್ ಅವ್ರ ಮಿಕ್ಕಿ ನಾವು ಮಾಡೋದು ಬೇಡ.
ಅವ್ರಿಗೆ
ನಾಳೆ ಮತ್ತೆ ರಂಜಾನ್ ಇರ್ತೈತೆ, ನಮಗೂ ಮಾಡತ್ತಾರ ಅವ್ರು.
ನಾವು ಮಾಡಕಪ್ಪ ಅವ್ರಿಗೆ ಅಲ್ಲ, ಅವ್ರಲ್ಲ.
ನಾಳೆ ರಂಜಾನ್ ಐತೆ, ನಮಗೂ ಮಾಡತ್ತಾರ ಅವ್ರು. ಅವಾಗ ಏನ್ ಮಾಡೋದು?
ಎಲ್ಲರಿಗೆ ಮಾಡೋದು.
ಆಯ್ತು, ಮಾಡೋಣ ಬಿಡ್ರಿ. ದೇವರು ಕೊಟ್ಟ ಏನ್ ಬೇಕಾದ್ರೆ ಮಾಡೋಣ. ಪಗಾರ ಚಲೋ ಐತಿ, ಗೌರ್ಮೆಂಟ್ ಚಲೋ ಅನ್ನೋದು ಪಗಾರ ಕೊಟ್ಟ ಅಂತ ಮಾಡೋಣ. ಯಾಕೆ ವಿಶೇಷವಾದಂತ ಒಂದು ಗಮನ ನೀವು ಹರಿಸಿದ್ರಿ. ಮತ್ತೆ ಇನ್ನೊಂದು ಏನಂದ್ರ, ಕೆಲವೊಂದು ಬೈಕ್ಗಳಲ್ಲಿ ಸಿಕ್ಕಾಪಟ್ಟೆ ತಿರುಗಾಡ್ತಿರ್ತಾರ. ದಯವಿಟ್ಟು ಹೇಳ್ತೀನಿ, ಪೊಲೀಸರ ಕೆಲಸ ಮಾಡ್ಬೇಕಂತಿಲ್ಲ, ನೀವೇ ಮಾಡ್ರಿ ಆ ಕೆಲಸ. ಯಾವುದೇ ಹಬ್ಬ ಇರ್ಲಿ, ರಂಜಾನ್ ಇರ್ಲಿ, ಹೋಲಿ ಇರ್ಲಿ, ದೀಪಾವಳಿ ಮತ್ತು ಗಣಪತಿ ಇರ್ಲಿ, ಅದು ನೀವು ಕಂಟ್ರೋಲ್ ಮಾಡಿದ್ರೆ ನಿಮ್ಮ ಹತೋಟಿ ನಿಮ್ಮಲ್ಲಿ ಇರ್ಬೇಕು. ಲ್ಯಾಂಡ್ ಆರ್ಡರ್ ನೀವು ಕೂಡ ಮ್ಯಾನೇಜ್ ಮಾಡುವಂತದ್ದು ಆಗ್ಬೇಕು. ಬಟ್ ಅದು ವೈಲೆಂಟ್ ಆಗಿ ಹೋಗಬಾರ್ದು. ನಮ್ಗೆ ಹೇಳ್ರಿ ನೀವು, ನಿಮ್ ಮಾತು ಕೇಳ್ತಾ ಇಲ್ಲ, ನಾವು ಬರ್ತೀವಿ, ಅದನ್ನ ತರ್ಸೋಂತ ಕೆಲಸ ನಾವು ಬಿಗಿ ಮಾಡೋಣ ಅಂತ ಇಷ್ಟು ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಏನೇ ಹಬ್ಬ ಇರಲಿ, ಏನೇ ಜಾತ್ರೆ ಇರಲಿ, ನಾವೆಲ್ಲ ಒಗ್ಗಟ್ಟಾಗಿ ಕೂಡಿ ಯಾವುದು ಜಾತಿ ಮತ ಪಂಥ ಇರಲಾರ್ದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಸೊ ನಮ್ಮೆಲ್ಲ ಕಡೆ ತಾವೆಲ್ಲರೂ ಬಂದಿದ್ರಿ, ನೀವೆಲ್ಲರೂ ಬಹಳ ತನ ವೇಟ್ ಮಾಡಿದ್ರೆ ಅನ್ಸತಿ. ನಿಮ್ಮೆಲ್ಲರೂ ವಂದಿಸಿ ನಾನು ಮಾತ್ರ ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka. Thank you. ನಾವು ಮುನ್ಸಿಪಾಲ್ಟಿ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕಲ್ಲ. ಸೋಷಿಯಲ್ ಮೀಡಿಯಾ ಕೂಡ ಅಷ್ಟೇ ಫಾಸ್ಟ್ ಆಗಿದೆ. ಅನಾವಶ್ಯಕವಾದ ಒಂದು ಸೋಷಿಯಲ್ ಮೀಡಿಯಾ, ಒಂದು ನಿಮಿಷ, ಒಂದು ನಿಮಿಷ, ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡೋದಾಗ್ಲಿ, ಮತ್ತೊಂದು ಯಾವುದೋ ಒಂದು ಧರ್ಮಕ್ಕೆ ಕೆಟ್ಟದಾಗಿ ಹೇಳಲಿಕ್ಕೆ ಇರುವಂತಹ ಒಂದು ಮೆಸೇಜ್ ಅನ್ನು ದಯವಿಟ್ಟು ಮಾಡಬೇಡ್ರಿ. ಈಗಾಗಲೇ ಕೇಸ್ ಆಗ್ತಾ ಇದಾವ. ಅದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ನಮ್ಮ SP ಸಾಹೇಬ್ರ ಆಫೀಸಿಂದ ನಮಗೆ ಬರ್ತದೆ, ನಾವು FIR ಮಾಡಲೇಬೇಕಾಗ್ತದೆ. ಎಲ್ಲ ಮಕ್ಕಳು, ಓದುವಂತ ಮಕ್ಕಳೆಲ್ಲ FIR ಆಗ್ತಾ ಇದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಟೈಟ್ ಮಾಡಿ ಮನೆಯಲ್ಲಿ, ಅದು ಆಟೋಮೆಟಿಕ್ ಆಗಿ ಡೌನ್ ಆಗ್ತದೆ ಹೇಳುವಂತ ನನ್ನ ಉದ್ದೇಶ ಅಷ್ಟೇ. Thank you.
ಮತ್ತೆ ಕಾನೂನು ಸುವ್ಯವಸ್ಥೆಗೆ ಹೆಸರಾದ ಊರು ಸರ್ hagaribommana halli. ನಾವು ಕೇಳ್ದಂಗೆ ನಾವು ಒಂದು ವರ್ಷ 4 ತಿಂಗಳಾಯ್ತು, ಸಾಹೇಬರು ಹೆಚ್ಚು ಕಡಿಮೆ 1.5 ವರ್ಷ ಆಯ್ತು. ನೋಡೋಕಂತೂ ಚೆನ್ನಾಗಿದೆ. ನಿಮ್ಗೆ ಉದಾಹರಣೆ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಮೊನ್ನೆ 2ನೇ ತಾರೀಕಿಗೆ ಹಂಪಿ ಉತ್ಸವ ಇತ್ತು. ಆ ಟೈಮಲ್ಲಿ ನರೇಗಲ್ಲ ದುರ್ಗಮ್ಮನ ಜಾತ್ರೆ ಇತ್ತು. ಬಿಲಿವಾರ್ ನಾಟು ಒಂದು 12 ಕಲಾ ತಂಡಗಳು ಬಂದವ. 2,500 ಜನ ಸೇರಿ, ನಾನು ಆ್ಯಕ್ಚುಲಿ CPS ಸಾಹೇಬ್ರು ಕೂಡ ಅದು ಗಮನಕ್ಕೆ ತಂದಿಲ್ಲ. 2,500 ಜನ ಸೇರಿದ್ರೆ 12 ಕಲಾ ತಂಡಗಳು ಬಂದವ. ಒಂದು ಸಿಂಗಲ್ ಪೊಲೀಸ್ ಇರ್ಲಾರ್ದಂಗ ನಡೀತದೆ ಪ್ರೊಸೆಷನ್.
ಜನ ಅಷ್ಟೇ ಇದ್ದಾರೆ ಪೊಲೀಸರು, ಆದ್ರೂ ನಡೀತದೆ.
ಅದು ಇಷ್ಟೇ ನಾವು ಅರ್ಥ ಮಾಡ್ಕೋಬೇಕಾದ್ರೆ. ಏನಿಲ್ಲ ಅಂದ್ರೆ ಇಲ್ಲಿ ಜನ ಅಷ್ಟು ಒಳ್ಳೆಯವರಿದ್ರೆ ಅಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ನಮ್ಮ ಭಾವನೆ. ಒಳ್ಳೇದಾಗಲಿ ಎಲ್ಲರೂ ಕೂಡ. ಇದು ಹೋಳಿ ಹಬ್ಬ ಕೂಡ ಅಷ್ಟೇ, ನಿಮ್ಮ ಮೇಲೆ ಭರವಸೆ ಇಟ್ವಿ ನಾವು CPS ಸಾಹೇಬರು. ಮತ್ತೆ ಇದು ಸಂಬಂಧಪಟ್ಟ ನಾವು ಹೈಯರ್ ಆಫೀಸರ್ ಎದುರಿಗೆ ನಾವು ತಲೆ ತಗ್ಸಂಗೆ ಆಗಬಾರ್ದು. ನೀವು ಚೆಂದಾಗಿ ನಡೆಸ್ಕೊಂಡು ಹೋಗಿ ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ನಿಮಗೂ ಕೂಡ ಮತ್ತು hagaribommana ಕೂಡ ಒಂದು ಗೌರವ ತರುವಂತರ ಅಂತ ಹೇಳ್ತಾ, ಒಂದು ಕಾರ್ಯಕ್ರಮಕ್ಕೆ ಶಾರ್ಟ್ ಟೈಮಲ್ಲಿ ಎಲ್ಲರೂ ಕೂಡ ಬಂದಿದ್ರಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ನಡೆಸಿಕೊಟ್ಟಂತ ಮಾನ್ಯ CPS ಸಾಹೇಬರಿಗೆ ಈ ಒಂದು ನಮ್ಮ ವತಿಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಪುರಸಭೆ ಅಧ್ಯಕ್ಷರಿಗೆ ಮತ್ತು ಮಲ್ಲಿಕಾರ್ಜುನ ಅವರಿಗೆ ಮತ್ತು ಸೇರಿದಂತೆ ಎಲ್ಲ ಮುಖಂಡರಿಗೆ, ಯುವಕರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಮೀಡಿಯಾ ಮಿತ್ರರಿಗೆ ಕೂಡ ಎಲ್ಲರಿಗೂ ಕೂಡ.